ಆಯ್ತಲ್ಲ, ಈ ಬಿಚ್ಚಿದ ಮುಡಿಯನ್ನು ಕಟ್ಟು. ನನ್ನನ್ನು ಕಾಪಾಡುವವರು ಯಾರೂ ಇಲ್ಲವೇ?
ಸೈರಿಸು ದೇವಿ, ಅಗ್ರಜ ಭೀಮಸೇನ ಸಂಧಿಗಾಗಿ ಹೊರಟಿರುವ ದುಷ್ಟ ಪರಮಾತ್ಮನನ್ನು ಅಡ್ಡ ಹಾಕಿ ನಿಲ್ಲಿಸೋಣ.
ಏ, ನಡೆ ನಡೆ ಸಹೋದರ, ನೀನು ಬಾ ಪಾಂಚಾಲಿ.
ಎಲ್ಲಿಗಪ್ಪ ನಿಮ್ಮ ಮನೆಗ?
ಓ, ಅದೇ ಮತ್ತೆ ಕೃಷ್ಣನ ಕರ್ಕೊಂಡು ಹೋಗೋಣ ಅಂತ.
ಹೋಗ್ರ ಹೋಗ್ರ, ಕೃಷ್ಣ ಪರಮಾತ್ಮ ಇಲ್ಲಿಗೆ ಬರ್ತಾನೆ. ಹೋಗ್ರ ಮುಟ್ಟಾಡ್ರ, ಹೋಗ್ರಿ. ನೀನ್ ಇಲ್ಲೇ ನಿಂತು ಮಾತಾಡಮ್ಮ.
ಹೇ ಕೃಷ್ಣ, ದೀನದಯಾನಿಧಿ, ವಾಸುದೇವ, ಮುಕುಂದ, ಮುರಹರಿ, ದೇವಕೀನಂದನ.
ಹೇಳಮ್ಮ, ಹೇಳು ಹೇಳು ಹೇಳು, ಯಾಕೆ ನಿಲ್ಸ್ಬಿಟ್ಟೆ? ಯದುಕುಲ, ಯಾದವಾಗ್ರಣಿ, ಭಕ್ತವತ್ಸಲ ಇವೆಲ್ಲ ಹೇಳು. ಏನ್ ಮಾತಾಡ್ತೀಯಮ್ಮ? ಅಲ್ಲಮ್ಮ, ನೀವು ಹಿಂಗ್ ಮಾಡಿದ್ರೆ ಹೆಂಗಮ್ಮ? ನೀನ್ ಚಿತ್ರನಟಿ ಅಂತ ಸಪೋರ್ಟ್ ಮಾಡಿ ಕರ್ಕೊಂಡು ಬಂದಿದ್ದಾಯ್ತು.
ಆಯ್ತು ನರೇಶ, ಈಗ ಹೇಳ್ತೀನಿ.
ಹಾ ಹೇಳಿ.
ಹೇ ಕೃಷ್ಣ ಪರಮಾತ್ಮ, ದೀನ ದಯಾನಿಧಿ, ವಾಸುದೇವ, ಮುಕುಂದ, ನಿನ್ನನ್ನು ಬಿಟ್ಟರೆ ನನಗೆ ಗತಿ ಯಾರು? ಅಣ್ಣ, ನಿನ್ನ ಈ ತಂಗಿಯನ್ನು ಅನುಗ್ರಹಿಸು.
ನಿನಗೆ ಮಂಗಳವಾಗಲಿ. ದ್ರೌಪದಿ, ಚಿಂತಿಸದಿರು. ಆ ದುರ್ಯೋಧನನನ್ನು ಕೆರಳಿಸಿ ಆ ದುರ್ಯೋಧನನನ್ನು ಕೆರಳಿಸಿ ಯುದ್ಧವನ್ನೇ ನಿಶ್ಚಯ ಮಾಡಿಕೊಂಡು ಬರುತ್ತೇನೆ. ಆದರೆ ನಿಮ್ಮ ಪತಿಗಳ ಮನಸ್ಸನ್ನು ಬದಲಾಯಿಸೋ ಕೆಲಸ ಮಾತ್ರ ನಿಂದು. ನಾನಿನ್ನು ಹೊರಡುತ್ತೇನೆ.
ಪರಮಾತ್ಮ, ದಯಮಾಡಿ ಸ್ವಲ್ಪ ನಿಲ್ಲು. ಸಂಧಿಯ ವಿಚಾರದಲ್ಲಿ ನಮ್ಮ ಕೊನೆಯ ಮಾತನ್ನು ಹೇಳುವೆನು ಕೇಳು. ಬಾಲ್ಯದಿಂದಲೂ ಮಹಾಕ್ಲೇಶಗಳನ್ನುಂಟು ಮಾಡಿದ ಆ ಧೃತರಾಷ್ಟ್ರ ನಂದನೊಡನೆ ನಮಗೆ ಸಂಧಿ ಅವಶ್ಯಕ.
ಅನಾವಶ್ಯಕ ಅಂತ ಹೇಳ.
ಏ, ಅನಾವಶ್ಯಕ.
ಹಾಗಾದರೆ ನಿಮ್ಮ ಅಣ್ಣನಂತೆ ಏತಕ್ಕಾಗಿ ಒಪ್ಪಿಕೊಂಡಿರಿ?
ಪರಮಾತ್ಮ, ತುಂಬಿದ ಮಹಾಸಭೆಯಲ್ಲಿ ಎಲ್ಲರ ಮುಂದೆ ಆಗ್ರಹಿಸಿ ಅಣ್ಣ ಧರ್ಮನಂದನಿಗೆ ಎದುರುತ್ತರ ಕೊಟ್ಟು ಅವಮಾನ ಮಾಡಬಾರದೆಂದು ಒಪ್ಪಿಕೊಂಡೆವು. ಏ, ನನ್ನಲ್ಲಿ ಶಕ್ತಿ ಇಲ್ಲದೆ ಹೇಳಿದ್ದೆ. ಆ ಆ ಆ ತುಂಬಿದ ಒಡ್ಡೋಲಗದಲ್ಲಿ ಈ ದ್ರುಪದ ರಾಜ ನಂದಿನಿಗೆ ತನ್ನ ತೊಡೆಯನ್ನು ಅಲಂಕರಿಸಲು ಆಹ್ವಾನವಿತ್ತ. ಏ, ಆ ದುರುಳ ಭೀಮನ ತೊಡೆಯನ್ನು ಮುರಿಯುವುದು.
ಆ ದುರಭಿಮಾನಿ.
ಶಭಾಷ್ ಕಣ್ಲ, ಶಭಾಷ್.
ನನ್ನ ಕೊಂಡ ಬಟ್ಟೆ
ಏ ಸಂದ ಇನ್ನೊಂದ್ಕಿಂತ ಮಾಡು.
ದೇವ ತುಂಬಿದ ಒಡ್ಡೋಲಗದಲ್ಲಿ ಆ ದ್ರುಪದ ಈ ದ್ರುಪದ ರಾಜ ನಂದಿನಿಯ ತೊಡೆಯನ್ನು ಅಲಂಕರಿಸಲು ಆಹ್ವಾನವಿದ್ದ ಆ ದುರುಳ ಭೀಮನ ತೊಡೆ ಮುರಿಯುವುದಾಗಿಯೋ ಆ ದುರಭಿಮಾನಿ.
ಹಾ, ಯಾ ಯಾವ ತೊಡೆನಪ್ಪ?
ಏ, ಆ ಭೀಮ ತೊಡೆ ಬಸೆ.
ಥೂ ಅಯೋಗ್ಯ, ನೀನ್ ಯಾಕ
ನಾನು ಭೀಮ ಮಾಸ್ಟ್ರೇ.
ಮತ್ತೆ ಯಾವ ತೊಡೆ ಇಲ್ಲ ಮುರಿಯೋದು?
ಅಯ್ಯಯ್ಯೋ ಶಂಶಿ ಮಾಸ್ಟ್ರೆ,
ದುರ್ಯೋಧನ ತೊಡೆನಲ್ವೇನ ಮುರಿಯೋದು?
ಅಲ್ಲ ಮಾಸ್ಟ್ರೆ, ನಾನು ಮುರಿಬೇಕಾಗಿರೋ ದುರ್ಯೋಧನ ತೊಡೆನಾ ದುಶಾಸನ ತೊಡೆನಾ?
ಹಾ, ನೀನ ಮೇಷ್ಟ್ರ ತೊಡೆ. ಏ ದುರ್ಯೋಧನ ತೊಡೆ ಅಲ್ವೇನ?
ಆ ಆ ದುರ್ಯೋಧನನ ತೊಡೆಯನ್ನು ಮುರಿಯುವುದಾಗಿ, ಆ ದುರ್ಯೋಧನನ ತೊಡೆಯನ್ನು ಮುರಿಯುವುದಾಗಿ ಆ ದುರುಳ ದುಶ್ಯಾಸನನ ಬಿಸಿ ರಕ್ತದೆ ದ್ರೌಪದಿಯ ಬಿರುಮುಡಿಯನ್ನು ಕಟ್ಟುವುದಾಗಿ ಅಂದು ನಾ ಮಾಡಿದ ಪ್ರತಿಜ್ಞೆ ನೆನಪುಂಟವೇ ದೇವಾ? ಆ
ದೇವ, ಆ ಕರ್ಣನ ಶಿರವನ್ನು ಭೂಮಿಗೆ ಕೆಡುವುದಾಗಿ ನಾನು ಮಾಡಿದ ಪ್ರತಿಜ್ಞೆ ಮರೆತೆಯಾ? ದೇವ, ನೀನು ಬಲ್ಲೆ ಎನ್ನ ನಾಥ, ಮರೆತೆ ಏಕೆ ಸರಿಬಿಡು ದೇವ. ದೇವ, ನೀನು ಬಲ್ಲೆ ಎನ್ನ ನಾಥ, ಮರೆತೆ ಏಕೆ ಸರಿಬಿಡು ದೇವ. ವೈರಿ ಕರ್ಣನ ಶಿರನೆರಡಿರುವೆ, ವೈರಿ ಕರ್ಣನ ಶಿರನೆರಡಿರುವೆ, ಕುರುವಂಶವನ ನಾಶವಪಡಿಸುವೆ, ಕುರುವಂಶವನ ನಾಶವಪಡಿಸುವೆ. ದೇವ, ನೀನು ಬಲ್ಲೆ ಎನ್ನ ಮರೆತೆ ಏಕೆ ಸರಿಬಿಡು ದೇವ. ದೇವ, ನೀನು ಬಲ್ಲೆ ಎನ್ನ ಮರೆತೆ ಏಕೆ ಸರಿಬಿಡು ದೇವ.
ನಾನೇನು ಸರ್ವ ಪ್ರಕಾಶದಿಂದಲೂ ಆ ದುರ್ಯೋಧನನನ್ನು ಕೆರಳಿಸುವೆನು.
ಆಹಾ, ಏನ್ ಸೂರ್ಯನ ಮಗ, ಸರ್ವ ಪ್ರಕಾಶದಿಂದಲೂ. ಏ ಸರ್ವ ಪ್ರಕಾಶದಿಂದಲಲ್ಲ ಕಣ್ಲ, ಸರ್ವ ಪ್ರಕಾರಗಳಿಂದಲೂ ಹೇಳಪ್ಪ.
ಆಯ್ತು, ನಾನೇನು ಸರ್ವ ಪ್ರಕಾರದಿಂದಲೂ ಆ ದುರ್ಯೋಧನನನ್ನು ಕೆರಳಿಸುವೆನು. ಮುಂದಿನ ಯೋಚನೆ?
ಭಯಂಕರವಾದ ವಿಘ್ನ ದೇವ, ಮತಾಂಧರರಾದ ಆ ಕೌರವ ಎಂಬ ನರೆನೆಲೆಗಳ ರಾಶಿಗೆ ಈ ಭೀಮಾರ್ಜುನ ಕ್ರೋಧಾಗ್ನಿಯನ್ನು ಹತ್ತಿಸುವ ಇದೇ ನಮ್ಮ ಕಡೆಯ ಸಂದೇಶ.
ಹಿಂದೆ ಬಿದ್ದು ಹರುಷದಿಂದಿರು. ನಾನು ಯುದ್ಧವನ್ನೇ ನಿಶ್ಚಯ ಮಾಡಿಕೊಂಡು ಬರುತ್ತೇನೆ.
ನಿನಗೆ ಅನಂತ ವಂದನೆಗಳು ದೇವ. ಯಾಕೆ?
ಯಾಕೆ ಇಲ್ಲ, ಹೋಗ್ರಪ್ಪ, ಹೋಗ್ರಿ.
ಆಯ್ತು ಆಯ್ತು.
ನಿಮಗೂ ಅನಂತ ಅನಂತ ವಂದನೆಗಳು.